ಒಂದ್ ಕಾಡಲ್ಲಿ ಎರಡು ಕುರಿಮರಿ ಇತ್ತು. ಅದರ ಹೆಸರು ಮೋಟು ಮತ್ತೆ ಪತ್ಲು. ಪತ್ಲು ಅದ್ ಮಾಡೋ ಎಲ್ಲಾ ಕೆಲ್ಸದಲ್ಲೂ ನ್ಯಾಯವಾಗಿರ್ತಿತ್ತು. ಆದ್ರೆ ಮೋಟು ಯಾವಾಗ್ಲೂ ಸೋಂಬೇರಿಯಾಗಿತ್ತು. ಅವರಿಬ್ರು ಮಾತ್ರ ಅಲ್ದೆ ಆ ಕಾಡಲ್ಲಿ ಕೋತಿ, ಆನೆ, ಜಿಂಕೆ ಆಮೇಲೆ ಬೇರೆ ಪ್ರಾಣಿಗಳು ವಾಸ ಮಾಡ್ತಿತ್ತು. ಸಾಯಂಕಾಲ ಹೊತ್ತಲ್ಲಿ ಕೋತಿ ಮರದ ಮೇಲ್ ಕೂತ್ಕೊಂಡು ಅವರಿಗೆ ಕಾವಲಾಗಿ ಇತ್ತು. ಯಾಕಂದ್ರೆ ಸಿಂಹ ಯಾವಾಗ್ಲೂ ರಾತ್ರಿ ಹೊತ್ತಲ್ಲೇ ಬೇಟೆಗೆ ಅಂತ ಬರ್ತಿತ್ತು. ಸಿಂಹ ಯಾವಾಗ ಆ ಕಡೆ ಬಂದ್ರೂನು ಕೋತಿ ತುಂಬಾ ಜೋರಾಗಿ ಕಿರ್ಚ್ತಿತ್ತು. ಆಮೇಲೆ ಎಲ್ಲ ಪ್ರಾಣಿಗಳು ಆನೆ ಹತ್ರ ಹೋಗಿ ನಿಂತ್ಕೊಳ್ಳೋದು. ಎಲ್ಲ ಪ್ರಾಣಿಗಳು ಆನೆ ಹತ್ರ ಹೋಗಿ ಬಚ್ಚಿಟ್ಕೊಳ್ಳೋದನ್ನ ನೋಡೋ ಸಿಂಹ ದೂರದಿಂದಾನೇ ತಿರ್ಗಾ ವಾಪಸ್ ಹೋಗ್ತಿತ್ತು. ಈ ತರ ಎಲ್ಲ ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಖುಷಿಯಾಗಿ ಇರ್ತಾ ಇದ್ರು. ಒಂದಿವ್ಸ ಮಳೆಗಾಲದಲ್ಲಿ ಮೋಟು ಮತ್ತೆ ಪತ್ಲು ಇಬ್ರು ನಿಂತ್ಕೊಂಡು ಮಾತಾಡ್ತಿದ್ರು.
ಮೋಟು, ಚಳಿಗಾಲ ಬಂದಿದ್ಯಲ್ಲ, ಅದಕ್ಕೆ ನಂಗಿಲ್ಲಿ ಮಲ್ಗಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಬೇರೆ ಪ್ರಾಣಿಗಳೆಲ್ಲ ಅವ್ರವ್ರ ಮನೆಯಲ್ಲಿ ಆರಾಮಾಗಿದ್ದಾರೆ, ಗುಹೆಗಳಲ್ಲಿ, ಕೆಲವರು ಗೂಡಲ್ಲಿ, ಮರದ ಮೇಲೂ. ನಾವು ಯಾವುದಾದ್ರೂ ಒಂದು ಸರಿಯಾದ ಜಾಗ ಮಾಡ್ಬೇಕಲ್ವಾ?
ಹಾ, ನೀನ್ ಹೇಳ್ತಾ ಇರೋದು ಸರಿ. ಆದ್ರೆ ಹೊಸ ಮನೆ ಹುಡ್ಕಕ್ಕೆ ತುಂಬಾ ಟೈಮ್ ಆಗುತ್ತಲ್ವಾ? ಮತ್ತೆ ಮಾಡ್ಲಿಕ್ಕೂ ಕೆಲ್ಸ ಆಗುತ್ತಲ್ವಾ? ಆಹ್.
ಇದನ್ ಕೇಳಿ ಪತ್ಲುಗೆ ಅರ್ಥ ಆಗತ್ತೆ, ಇವನು ಸೋಂಬೇರಿತನದಿಂದಾನೇ ಈ ತರ ಕೇಳ್ತಿದ್ದಾನೆ ಅಂತ.
ಸರಿ ಕಣೋ, ನೀನೇ ಹೇಳ್ದಾಗಾಗ್ಲಿ. ಆದ್ರೆ ನಾನಂತೂ ನನ್ಗೋಸ್ಕರ ಮನೆ ಮಾಡಕ್ ಹೋಗ್ತಾ ಇದ್ದೀನಿ.
ಈ ತರ ಹೇಳಿ ಅದು ಇಲ್ಲಿ ಅಲ್ಲಿ ಅಂತ ಮನೆ ಹುಡುಕ್ತಾ ಇತ್ತು. ಕೊನೆಗೂ ಅದು ಒಂದು ದೊಡ್ಡ ಆಲದ ಮರನ ನೋಡತ್ತೆ. ಆ ಮರದಲ್ಲಿ ಒಂದು ಚಿಕ್ಕ ಗುಹೆ ತರ ಇತ್ತು. ಅದು ಅದ್ರೊಳಗ್ ಹೋಗ್ತಾ ಆ ಮರದೊಳಗೆ ಹೋಗ್ಬಿಡತ್ತೆ. ಒಳಗ್ ಹೋಗಿ ನೆಮ್ಮದಿಯಾಗ್ ಕುತ್ಕೊಂಡ್ಬಿಡತ್ತೆ. ಆಮೇಲೆ ಇದನ್ನೇ ಅದರ ಮನೆ ತರ ಮಾಡ್ಕೊಳ್ಳೋಣ ಅಂತ ಅದು ಯೋಚನೆ ಮಾಡ್ತಿತ್ತು. ಆಮೇಲೆ ಖುಷಿಯಾಗಿ ಮೋಟುನ ಕರ್ಕೊಂಬರತ್ತೆ. ಆಮೇಲೆ ಅದಕ್ಕೆ ಅದರ ಮನೆನ ತೋರ್ಸತ್ತೆ.
ಪತ್ಲು, ನಿಂಗಂತೂ ಒಳ್ಳೆ ಮನೆ ಸಿಕ್ಕಿದೆ. ಅದ್ರಲ್ಲಿ ಇದ್ರಲ್ಲಿ ಒಬ್ರೇ ಇರ್ಬೋದಲ್ವಾ? ಈಗ ನಾನೇನ್ ಮಾಡ್ಲಿ?
ಅರೇ ಮೋಟು, ನೀನ್ ಚಿಂತೆ ಮಾಡ್ಬೇಡ. ನಾವಿಬ್ರು ಸೇರಿ ಇಂಥದ್ದೇ ಒಂದ್ ಮನೆ ನಿಂಗೂ ಹುಡ್ಕೋಣ.
ಮೋಟು ಇವಾಗ್ಲೂ ಅದಕ್ಕೆ ಅಂತ ಒಂದ್ ಮನೆ ಹುಡ್ಕೊಳಕ್ಕೆ ಸೋಂಬೇರಿಯಾಗಿತ್ತು. ಅದ್ರಿಂದ ಅದು ಒಂದ್ ಯೋಚನೆ ಮಾಡತ್ತೆ. ಮಾರನೇ ದಿವ್ಸ ಬೆಳಗ್ಗೆನೆ ಮೋಟು ಸಿಂಹ ಅಲ್ಲಿ ಬರ್ತಿದೆ ಅಂತ ತುಂಬಾ ಜೋರಾಗಿ ಕಿರ್ಚ್ತಾ ಇತ್ತು.
ಆಮೇಲೆ ಒಂದ್ ಪ್ರಾಣಿನ ಕೊಂದ್ಬಿಟ್ಟಿದೆ ಅಂತಾನೂ ಹೇಳ್ತಿತ್ತು. ಅದ್ ಈ ತರ ಕಿರ್ಚೋದನ್ ಕೇಳಿ ಆನೆ, ಪತ್ಲು, ಜಿಂಕೆ ಮತ್ತೆ ಬೇರೆ ಪ್ರಾಣಿಗಳು ಅಲ್ಲಿಗ್ ಬರುತ್ತೆ.
ಈಗ ಹೇಗಾಗಕ್ ಸಾಧ್ಯ? ಸಿಂಹ ಅಂತೂ ಸಂಜೆ ಬರೋದಲ್ವಾ? ನೀ ಬೇರೆ ಯಾರನ್ನ ಸಿಂಹ ಅನ್ಕೊಂಡ್ಯಾ?
ಇಲ್ಲ, ನಾನ್ ನಿಜ ಹೇಳ್ತಾ ಇದ್ದೀನಿ, ಅದು ಸಿಂಹನೇ.
ಮಂಗ ಇದ್ದಿದ್ರೆ ಅವನತ್ರ ನೋಡಿಸ್ತಿದ್ವಿ, ನಿಜವಾಗ್ಲೂ ಬಂದಿದೋ ಇಲ್ವೋ ಅಂತ.
ಇದನ್ ಕೇಳಿ ಮೋಟು ಅವ್ರತ್ರ ಹೇಳತ್ತೆ,
ಅರೆ, ಇದೇ ದುಃಖದ ವಿಷಯ ಅಲ್ವಾ? ಅದೇ ವಿಷಯ, ಸಿಂಹ ಹಿಡ್ಕೊಂಡಿರೋ ಪ್ರಾಣಿ ಇದೆಯಲ್ಲ, ಅದು ನಮ್ಮ ಮಂಗಾನೇ. ಅವನಿನ್ ಯಾವತ್ತೂ ಹಿಂದೆ ಬರಲ್ಲ.
ಇದನ್ ಕೇಳಿ ಆ ಪ್ರಾಣಿಗಳೆಲ್ಲ ತುಂಬಾ ಬೇಜಾರ್ ಮಾಡ್ಕೊಳತ್ತೆ.
ಸಿಂಹ ಕೋತಿನ ಹಿಡ್ದಿದ. ಸಿಂಹ ಬರೋ ವಿಷಯನ ನಮಗೆ ಯಾರು ಹೇಳಲ್ಲ. ಇನ್ ನಮಿಗಿಲ್ಲಿ ತುಂಬಾ ಕಷ್ಟ.
ಆನೆ ಹೇಳಿದ್ದನ್ ಕೇಳಿ ಎಲ್ಲಾ ಪ್ರಾಣಿಗಳು ಹೇಗಾದ್ರೂ ಅಲ್ಲಿಂದ ಹೋಗ್ಬೇಕು ಅಂತ ಯೋಚನೆ ಮಾಡುತ್ತೆ. ಆಮೇಲೆ ಮೋಟು ಪತ್ಲೂನು ಅವ್ರ ಜೊತೆನೆ ಹೊರಟ್ ಹೋಗ್ತಾರೆ. ಸಾಯಂಕಾಲ ಆಗಿದ ತಕ್ಷಣ ಅವರೆಲ್ಲ ಒಂದ್ ಜಾಗ ಹುಡ್ಕೊಂಡು ಅವತ್ತು ಅಲ್ಲೇ ಇದ್ರು. ಆಮೇಲೆ ಪತ್ಲೂನು ಒಂದ್ ಮರದ ಕೆಳಗೆ ಹುಲ್ಗಳ ಮೇಲೆ ಕುತ್ಕೊಂಡಿತ್ತು.
ಪತ್ಲು, ನಿಂಗಂತೂ ಇಲ್ಲಿ ಆರಾಮಾಗಿ ನಿದ್ದೆ ಬರುತ್ತೆ. ನಾನು ಎಲ್ಲಾದ್ರೂ ಜಾಗ ನೋಡಿ ಮಲಗ್ತೀನಿ. ನಾಳೆ ಬೆಳಿಗ್ಗೆ ಎಲ್ಲಿಗೂ ಹೋಗ್ಬೇಡ, ನಾನು ಇಲ್ಲಿಗೇ ಬರ್ತೀನಿ.
ಸರಿ ಕಣೋ.
ಇದನ್ ಕೇಳಿ ಮೋಟು ಅಲ್ಲಿಂದ ಹೊರಟ್ ಹೋಗತ್ತೆ. ಆಮೇಲೆ ಪತ್ಲು ಇದ್ದಿದ್ ಮನೆಗ್ ಹೋಗಿ ನೆಮ್ಮದಿಯಾಗಿ ಕೂತ್ಕೊಂಡು ನಿದ್ದೆ ಮಾಡತ್ತೆ. ಇವಾಗ ಕೋತಿಗೂ ಅದರ ಕೆಲ್ಸದ ಟೈಮ್ ಬಂದಿತ್ತು. ಆದ್ರಿಂದ ಅದು ಆ ಮರದತ್ರ ಬಂದು ಮರದ ಮೇಲೆ ಕೂತ್ಕೊಂಡಿತ್ತು. ಅವಾಗ ಅದ್ ನೋಡುತ್ತೆ, ಕಾಡಲ್ಲಿದ್ದಿದ್ ಯಾವ ಪ್ರಾಣಿಗಳು ಅಲ್ಲಿ ಇರ್ಲಿಲ್ಲ. ಆಮೇಲದು ಸಿಂಹ ಅದರ ಕಡೆ ಬರೋದನ್ನ ನೋಡತ್ತೆ.
ಸಿಂಹ ಇಲ್ಲೇ ಬರ್ತಿದ್ಯಲ್ಲ, ಆದ್ರೆ ಎಲ್ಲ ಪ್ರಾಣಿಗಳು ಎಲ್ಲೋಗಿದ್ದಾವೆ?
ಅವಾಗ ಕೆಳಗೆ ಮೋಟು ನಿಧಾನಕ್ಕೆ ನಡ್ಕೊಂಡ್ ಹೋಗೋದನ್ನ ಕೋತಿ ನೋಡತ್ತೆ. ಆಮೇಲೆ ಅದ್ ಹೇಳುತ್ತೆ,
ಮೋಟು, ಬೇಗ ಎಲ್ಲಾದ್ರೂ ಹೋಗಿ ಅಡಕೋ, ಇಲ್ಲ ಇಲ್ಲಿಂದ ಓಡೋಗು, ಸಿಂಹ ನಿನ್ನ ಹತ್ರನೇ ಬರ್ತಾ ಇದೆ.
ಇದನ್ ಕೇಳಿ ಮೋಟು ಭಯ ಪಟ್ಕೊಳ್ಳುತ್ತೆ. ಆಮೇಲೆ ಅದರ ಎದುರುಗಡೆ ಸಿಂಹ ಬರೋದನ್ನ ಅದು ನೋಡುತ್ತೆ. ಆಮೇಲೆ ಅದು ತಕ್ಷಣ ಓಡ್ ಹೋಗಿ ಅದರ ಮನೆ ಒಳಗೆ ಹೋಗತ್ತೆ. ಆಮೇಲೆ ಸಿಂಹನು ಆ ಮನೆ ಒಳಗ್ ಹೋಗಕ್ಕೆ ಅಂತ ಪ್ರಯತ್ನ ಪಡ್ತಿತ್ತು. ಆದ್ರೆ ಸಿಂಹನು ಒಳಗ್ ಹೋಗೋ ಅಷ್ಟು ಆ ಮರದಲ್ಲಿದ್ದ ಚಿಕ್ಕ ಗುಹೆಯಲ್ಲಿ ಜಾಗ ಇರ್ಲಿಲ್ಲ. ಆಮೇಲೆ ಆಚೆಯಿಂದಾನೆ ಮೋಟುಗೋಸ್ಕರ ಕಾಯ್ತಾ ನಿಂತಿತ್ತು. ಮೋಟು ಅದನ್ ನೋಡಿ ತುಂಬಾ ಭಯ ಪಟ್ಕೊಳ್ಳುತ್ತೆ. ಆಮೇಲೆ ತುಂಬಾ ಜೋರಾಗಿ ಸಹಾಯಕ್ಕೆ ಅಂತ ಎಲ್ಲಾರ್ನೂ ಕರೀತಿತ್ತು. ಆ ಮರದಿಂದ ಮೋಟುವಿನ ಶಬ್ದ ಕೇಳಿಸ್ತಿದ್ದಿದ್ರಿಂದ ಕೋತಿ ಅಲ್ಲಿ ನೋಡತ್ತೆ.
ಸಿಂಹ ಮರದತ್ರ ಕೂತ್ಕೊಂಡು ಮೋಟು ಆಚೆ ಬರಕ್ಕೆ ಕಾಯ್ತಿತ್ತು. ಅವಾಗ ಕೋತಿ ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ಬೇರೆ ಪ್ರಾಣಿಗಳನ್ನ ಹುಡುಕಕ್ಕೆ ಹೋಯ್ತು. ತುಂಬಾ ಹೊತ್ತಾದ್ಮೇಲೆ ಅದು ಪತ್ಲುವನ್ನ ನೋಡತ್ತೆ. ಆಮೇಲೆ ಪತ್ಲು ಅದನ್ನ ಬೇರೆ ಪ್ರಾಣಿಗಳ ಹತ್ರ ಕರ್ಕೊಂಡು ಹೋಗುತ್ತೆ. ಅದು ಜೀವಂತವಾಗಿರೋದನ್ನ ನೋಡಿ ಬೇರೆ ಪ್ರಾಣಿಗಳಿಗೆ ಖುಷಿಯಾಗೂ ಇತ್ತು, ಶಾಕ್ ಆಗೂ ಇತ್ತು. ಇನ್ನೊಂದ್ ಕಡೆ ಮೋಟು ಆಲದ ಮರದ ಮನೆಯಲ್ಲಿ ಸಿಕ್ಕಾಕೊಂಡ್ ಯೋಚನೆ ಮಾಡ್ತಿತ್ತು. ಅದು ಬೇರೆ ಪ್ರಾಣಿಗಳ ಹತ್ರ ಸುಳ್ಳು ಹೇಳಿ ಅವ್ರನ್ನ ಅಲ್ಲಿಂದ ಆಚೆ ಕಳಿಸ್ದೇ ಇದ್ದಿದ್ರೆ ಅದಕ್ಕೆ ಇವತ್ತು ಈ ಕಷ್ಟ ಬಂದಿರಲ್ಲ ಅಂತ ಯೋಚನೆ ಮಾಡ್ತಿತ್ತು. ಸ್ವಲ್ಪ ಹೊತ್ತಲ್ಲಿ ಭೂಮಿ ಮೇಲೆ ಏನೋ ಒಂಥರ ಶಬ್ದ ಕೇಳಿಸ್ತಿತ್ತು. ಅವಾಗ ಮೋಟುಗೆ ಅರ್ಥ ಆಗತ್ತೆ, ಆನೆ ಓಡ್ ಬರ್ತಿದ್ರಿಂದಾನೇ ಭೂಮಿ ಈ ತರ ಶೇಕ್ ಆಗ್ತಿದೆ ಅಂತ. ಸಿಂಹ ನೋಡತ್ತೆ, ಆನೆ, ಪತ್ಲು, ಜಿಂಕೆ, ಕೋತಿ ಮತ್ತು ಇತರ ಪ್ರಾಣಿಗಳು ಅದ್ರತ್ರ ಓಡ್ ಬರ್ತಿರೋದನ್ನ ಅದು ನೋಡತ್ತೆ. ಆನೆ ಆ ಸಿಂಹದತ್ರ ಬಂದು ಅದನ್ನ ಗುದ್ದತ್ತೆ. ಸಿಂಹ ತುಂಬಾ ದೂರ ಹೋಗಿ ಬಿದ್ಬಿಡತ್ತೆ. ತಿರ್ಗಾ ಎಲ್ಲ ಪ್ರಾಣಿಗಳು ಒಟ್ಟಿಗೆ ಇರೋದನ್ನ ನೋಡಿ ಸಿಂಹ ಅದಿದ್ದಿದ್ ಜಾಗಕ್ಕೆ ತಿರ್ಗಾ ಓಡ್ ಹೋಗ್ಬಿಡತ್ತೆ. ಆಮೇಲೆ ಮೋಟು ಮನೆಯಿಂದ ಆಚೆ ಬರತ್ತೆ. ಅವಾಗ ಪತ್ಲು, ಆನೆ ಮತ್ತು ಇತರ ಪ್ರಾಣಿಗಳು ಅದನ್ನ ತುಂಬಾ ಕೋಪದಿಂದ ನೋಡ್ತಾ ಇದ್ದಿದ್ದನ್ನ ಅದು ನೋಡತ್ತೆ.
ಮೋಟು, ನೀನೀಗ ಹೇಳ್ತೀಯಾ ನಮಗೆ ಸುಳ್ಳೇಳಿ ನೀನ್ ಯಾಕೆ ಹೀಗೆ ಮಾಡಿದೆ ಅಂತ? ಹಾ?
ಇದನ್ ಕೇಳಿ ಮೋಟು ಅವ್ರತ್ರ ಎಲ್ಲದನ್ನೂ ಹೇಳತ್ತೆ. ಆಮೇಲೆ ಹೇಳತ್ತೆ,
ನೀವು ಬಂದಿಲ್ಲ ಅಂದ್ರೆ ನಾನ್ ಕೊನೆ ಉಸಿರು ಎಳೆಯೋ ತನಕ ಆ ಸಿಂಹ ಇಲ್ಲೇ ಕುತ್ಕೊಂಡಿರ್ತಿತ್ತು. ಮತ್ತೆ ಈ ಮನೆ ಒಳಗಡೆ ನಾನ್ ಸತ್ತೋಗ್ತಿದ್ದೆ. ನಾನ್ ಆಣೆ ಮಾಡ್ತೀನಿ, ನಾನಿವತ್ತಿಂದ ಆಲಸ್ಯ ಮಾಡಲ್ಲ. ಮತ್ತೆ ನನ್ನಾಸೆಗೆ ನಾನಿನ್ನು ಸುಳ್ಳೇಳಲ್ಲ.
ಸರಿ ಮೋಟು, ಒಳ್ಳೆಯವನಾಗಿ ನೀನು ಕೆಲ್ಸ ಮಾಡ್ತೀಯಾ ಅಂದ್ರೆ ನಾವು ನಿಮ್ ಜೊತೆ ಇದ್ದೇವೆ.
ಪತ್ಲು, ಇದು ನಿನ್ಮನೆ, ನೀನೇ ಇರು ಇಲ್ಲಿ. ಮತ್ತೆ ನಾನು ನನ್ಗೋಸ್ಕರ ಬೇರೆ ಎಲ್ಲಾದ್ರೂ ನೋಡ್ತೀನಿ.
ಇದನ್ ಕೇಳಿ ಅಲ್ಲಿರೋ ಎಲ್ಲ ಪ್ರಾಣಿಗಳು ತುಂಬಾ ಖುಷಿ ಪಡತ್ತೆ. ಆಮೇಲೆ ಅವತ್ತಿಂದ ಅವ್ರು ತಿರ್ಗಾ ಅದೇ ಕಾಡಲ್ಲಿ ಖುಷಿ ಖುಷಿಯಾಗಿರ್ತಿದ್ರು.